ನಾನು Doctor Gnanananda international and legal consultant. ಹೇಗಿದ್ದೀರಾ? ನನ್ನ ಕನ್ನಡ ಉಚ್ಚಾರಣೆ ಸರಿಯಾಗಿ ಅರ್ಥವಾಗದಿದ್ದರೆ ನಾನು ಈ ವಿಡಿಯೋದಲ್ಲಿ ಹೇಳಿದ ಎಲ್ಲ ವಿಷಯಗಳನ್ನು ಈ ವಿಡಿಯೋದ ಕೊನೆಯೆಲ್ಲ ಟೈಪ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಓದಿ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ನಾನು ಡಾಕ್ಟರ್ ಜ್ಞಾನಾನಂದ ಇಂಟರ್ನ್ಯಾಷನಲ್. ಹೇಗಿದ್ದೀರಾ? ನನ್ನನ್ನು ಭೇಟಿ ಮಾಡಲು ಬಯಸಿದರೆ ಹತ್ತು ದಿನ ಮುಂಚಿತವಾಗಿಯೇ ನನ್ನ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬೇಕು. ನೀವು ಯಾವ ಕೋರ್ಸ್ ಮಾಡಬೇಕೆಂದು ಯೋಚಿಸುತ್ತಿದ್ದೀರಾ? ಬೆಂಗಳೂರು ನನ್ನ ಬಳಿ ಕೆಲಸ ಮಾಡಲು ಬಯಸುತ್ತೀರಾ? ಸ್ಕ್ರೀನ್ ಮೇಲೆ ಕಾಣುವ ಸಂಖ್ಯೆಗೆ ಕೇವಲ ವಾಟ್ಸಪ್ ಮಾತ್ರ ಮಾಡಿ, ಕಾಲ್ ಮಾಡಬೇಡಿ. ನಾನೇ ನಿಮಗೆ ಕರೆ ಮಾಡುತ್ತೇನೆ. ಹತ್ತು ದಿನ ಕಳೆದ ನಂತರ ನಾನು ಕರೆ ಮಾಡದಿದ್ದರೆ ಮಾತ್ರ ನೀವು ಕರೆ ಮಾಡಿ. ಇಂದು ನಮ್ಮ ವಿಷಯ Bachelor of Naturopathy and Yogic Science. ಇದನ್ನು ಶಾರ್ಟ್ಕಟ್ ನಲ್ಲಿ ಬಿ ಎನ್ ವೈ ಎಸ್ ಅಂತೆ. ಈ ಕೋರ್ಸ್ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಮಾನ್ಯತೆ ನೀಡಿರುವ ವಿಶ್ವವಿದ್ಯಾಲಯ ಅಥವಾ ಕಾಲೇಜಿನಲ್ಲಿ ಮಾತ್ರ ಮಾಡಬೇಕು. ನಿಮ್ಮ ಎಲ್ಲ ವಿವರಗಳು ಕೇಂದ್ರ ಸರ್ಕಾರ ಅನುಮೋದಿತ ವೆಬ್ಸೈಟ್ಗಳಲ್ಲಿ ಮಾತ್ರ ಕಾಣಬೇಕು. ಕೇಂದ್ರ ಸರ್ಕಾರ ಅನುಮೋದಿತ ವೆಬ್ಸೈಟ್ಗಳು ಹೇಗಿರುತ್ತವೆ ಎಂದರೆ, ಉದಾಹರಣೆಗೆ ಕರ್ನಾಟಕ ಯೂನಿವರ್ಸಿಟಿ ವೆಬ್ಸೈಟ್ ನೋಡಿ, W W W dot K U D dot A C dot in. ಮತ್ತೊಂದು ವೆಬ್ಸೈಟ್ ನೋಡಿ, Central University of Karnataka website W W W dot C U K C U E T dot S A M A R T H dot E D U dot in. ಇನ್ನೊಂದು ವೆಬ್ಸೈಟ್ ನೋಡಿ, Rajiv Gandhi University of Health Sciences Karnataka, ಇದರ website W W W dot R G U H S dot A C dot in. ಇನ್ನೊಂದು ವೆಬ್ಸೈಟ್ ನೋಡಿ, University of Agricultural Sciences Bangalore, ಇದರ website W W W dot U A S B A N G A L O R E dot E D U dot in. ಗಮನಿಸಿ, ವೆಬ್ಸೈಟ್ ಡೊಮೈನ್ ನೇಮ್ ಕೊನೆಯಲ್ಲಿ dot A C dot in ಅಥವಾ dot E D U dot in ಇದ್ದರೆ ಅವು ಕೇಂದ್ರ ಸರ್ಕಾರ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯಗಳು. ವೆಬ್ಸೈಟ್ ಡೊಮೈನ್ ಕೊನೆಯಲ್ಲಿ dot com, dot O R G, dot in, dot info ಇದ್ದರೆ ಸರಿ ಅಲ್ಲ. ಅಥವಾ ವೆಬ್ಸೈಟ್ನಲ್ಲಿ ನಿಮ್ಮ ಎಕ್ಸಾಮ್ ರಿಸಲ್ಟ್ ಅಥವಾ ನಿಮ್ಮ ವಿವರಗಳು ಕಂಡು ಬಂದರೆ ಅದು ಫೇಕ್ ಎಂದು ಅರ್ಥ. ನಿಮ್ಮ ಎಲ್ಲ ವಿವರಗಳು, ಎಕ್ಸಾಮ್ ರಿಸಲ್ಟ್ ಸಹ dot A C dot in ಅಥವಾ dot E D U dot in ಇರುವ ವೆಬ್ಸೈಟ್ಗಳಲ್ಲಿ ಮಾತ್ರ ಕಾಣಬೇಕು. ಹೀಗೆ ಕೇಂದ್ರ ಸರ್ಕಾರ ವೆಬ್ಸೈಟ್ನಲ್ಲಿ ನಿಮ್ಮ ವಿವರಗಳು ಕಂಡು ಬಂದರೆ ಆ ಯೂನಿವರ್ಸಿಟಿ ಅಥವಾ ಆ ಕಾಲೇಜಿನಲ್ಲಿ ನೀವು ಯಾವ ಕೋರ್ಸ್ ಮಾಡಿದರೂ ಸರ್ಟಿಫಿಕೇಟ್ ಜೆನ್ಯೂನ್ ಆಗಿರುತ್ತದೆ. ಹಲವರು ಫೇಕ್ ಸರ್ಟಿಫಿಕೇಟ್ಸ್ ಕೊಡುತ್ತಾರೆ, ಮೋಸ ಹೋಗಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಎಲ್ಲ ವಿವಿಧ ಕೋರ್ಸ್ಗಳ ಬಗ್ಗೆ ವಿವರಿಸುತ್ತೇನೆ. ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ವಿಡಿಯೋದ ಲಿಂಕ್ಸ್ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತವೆ ನೋಡಿ. ಕೋರ್ಸ್ ಡೀಟೇಲ್ಸ್: ಈ B N Y S course five point six ವರ್ಷಗಳು. ಒಟ್ಟು ಶುಲ್ಕ ಏಯ್ಟ್ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ರಿಂದ ಟ್ವೆಂಟಿ ಫೈವ್ ಲ್ಯಾಕ್ಸ್ ರವರೆಗೆ ಇರುತ್ತದೆ. Eligibility intermediate B P C. Intermediate B P C ಇಲ್ಲದಿದ್ದರೆ ನನಗೆ ಮೆಸೇಜ್ ಮಾಡಿ. ಪ್ರಸ್ತುತಕ್ಕೆ ನೀಟ್ ಬರೆಯುವ ಅಗತ್ಯವಿಲ್ಲ. ಈ B N Y S course ಮಾಡುವುದರಿಂದ ಲಾಭಗಳು: ನಂಬರ್ ಒನ್, ಹೆಸರಿನ ಮುಂಚೆ ಡಾಕ್ಟರ್ ಬರೆಯಬಹುದು ಎಂಬುದು ಕಾನೂನು, ನಾನು ಹೇಳುತ್ತಿರುವುದು ಅಲ್ಲ, Government of India AYUSH department ಹೇಳುತ್ತದೆ. Number two, B N Y S ವೈದ್ಯರನ್ನು ಆಯುಷ್ ವೈದ್ಯರು ಎಂದು ಕರೆಯುತ್ತಾರೆ. ನಂಬರ್ ತ್ರೀ, ayush doctor ಆಗಿ ಉದ್ಯೋಗ ಮಾಡಿಕೊಳ್ಳಬಹುದು. ನಂಬರ್ ಫೋರ್, ನಿಮಗೆ ಉದ್ಯೋಗ ಮಾಡುವುದು ಇಷ್ಟವಿಲ್ಲದಿದ್ದರೆ ಸ್ವಂತವಾಗಿ ಕ್ಲಿನಿಕ್ ಅಥವಾ ಆಸ್ಪತ್ರೆ ತೆರೆಯಬಹುದು. Number five, home visit physiotherapy ಕೂಡ ಮಾಡಬಹುದು. ನಂಬರ್ ಸಿಕ್ಸ್, ಹೀಗೆ ಮನೆಗೆ ಹೋಗಿ ಮಾಡುವುದರಿಂದ ತಿಂಗಳಿಗೆ ಸಿಕ್ಸ್ಟಿ ತೌಸಂಡ್ ರಿಂದ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ವರೆಗೆ ಸಂಪಾದಿಸಬಹುದು. ನಂಬರ್ ಸೆವೆನ್, ಈ ಕೋರ್ಸ್ ಪೂರ್ಣವಾದ ನಂತರ ಡಾಕ್ಟರ್ ಆಫ್ ಮೆಡಿಸಿನ್ ಮಾಡಬಹುದು. ಶಾರ್ಟ್ಕಟ್ನಲ್ಲಿ ಎಂ ಡಿ ಅಂತಾರೆ. ಡಾಕ್ಟರ್ ಆಫ್ ಮೆಡಿಸಿನ್ ನಂತರ ಪಿ ಎಚ್ ಡಿ ಕೂಡ ಮಾಡಬಹುದು. Number nine, B N Y S ಓದಿರುವವರಿಗೆ doctor ಆಗಿ ಸಮಾಜದಲ್ಲಿ ಉತ್ತಮ ಗುರ್ತಿಂಪು ಇರುತ್ತದೆ. ನಂಬರ್ ಟೆನ್, ಹಣ ಬರುತ್ತದೆ, ಹೆಸರು ಬರುತ್ತದೆ. Number eleven, naturopathy, yoga, acupuncture, chiropractic, nutrition and physiotherapy ಚಿಕಿತ್ಸೆಯಿಂದ ಯಾವುದೇ ರಿಸ್ಕ್ ಇರುವುದಿಲ್ಲ. ನಂಬರ್ ಟ್ವೆಲ್ವ್, ಈ B N Y S course ಮಾಡಿದವರು ನನ್ನ ಬಳಿ ಬೆಂಗಳೂರು ಉದ್ಯೋಗ ಮಾಡಬಹುದು. ನಂಬರ್ ತರ್ಟೀನ್, ಈ ಕೋರ್ಸ್ ಮಾಡುವುದಕ್ಕೂ ಉದ್ಯೋಗ ಮಾಡುವುದಕ್ಕೂ ವಯಸ್ಸಿಗೆ ಸಂಬಂಧವಿಲ್ಲ. ನಂಬರ್ ಫೋರ್ಟೀನ್, ಟ್ವೆಲ್ತನೇ ತರಗತಿಯ ಮೇಲೆ ಓದಿದವರು ಈ ಕೋರ್ಸ್ ಮಾಡುವುದಕ್ಕೂ ಉದ್ಯೋಗದಕ್ಕೂ ಉದ್ಯೋಗ ಮಾಡುವುದಕ್ಕೂ ಅರ್ಹರು. ನಂಬರ್ ಫಿಫ್ಟೀನ್, ಈ B N Y S course ಮಾಡಿದವರು ಸರ್ಕಾರದ ಉದ್ಯೋಗಗಳಿಗೆ ಅರ್ಜಿ ಹಾಕಬಹುದು. ನಂಬರ್ ಸಿಕ್ಸ್ಟೀನ್, ನಿಮಗೆ ಕ್ಲಿನಿಕ್ ಅಥವಾ ಆಸ್ಪತ್ರೆ ಲೈಸೆನ್ಸ್ ಬೇಕಾದರೆ ಕರ್ನಾಟಕ ಸರ್ಕಾರದಿಂದ ಅದನ್ನು ಹೇಗೆ ಪಡೆಯುವುದು ಎಂದು ತಿಳಿಸಲಾಗುತ್ತದೆ. ನಂಬರ್ ಸೆವೆಂಟೀನ್, ನೀವು ಸೇವೆ ಮಾಡುತ್ತಾ ಉತ್ತಮ ಹೆಸರು ಜೊತೆಗೆ ಹಣವನ್ನು ಗಳಿಸುವ ಅದ್ಭುತ ಮಾರ್ಗ ಈ B N Y S doctor course. Number nineteen, ನಮ್ಮ ಬಳಿ ಈ B N Y S course ಮಾಡಿದರೆ ಗ್ಯಾರಂಟಿ ಜೊತೆ ಉದ್ಯೋಗ ದೊರಕುತ್ತದೆ. ನಂಬರ್ ಟ್ವೆಂಟಿ, ನೀವು ಡಾಕ್ಟರ್ ಆದ ನಂತರ ಅನೇಕರನ್ನು ಅಸಿಸ್ಟೆಂಟ್ಗಳಾಗಿ ನೇಮಿಸಿ ಸಮಾಜಕ್ಕೆ ಸೇವೆ ಮಾಡುತ್ತಾ ಹಣವನ್ನು ಗಳಿಸಬಹುದು. ಹಾಗೆಯೇ ಹೆಸರು ಕೂಡ ಬರುತ್ತದೆ. ನಂಬರ್ ಟ್ವೆಂಟಿ ಒನ್, ನಮ್ಮ ಬಳಿ B N Y S course ಮಾಡಿದವರಿಗೆ ಕನಿಷ್ಠ ಫಸ್ಟ್ ಕ್ಲಾಸ್ ಗ್ಯಾರಂಟಿ ದೊರಕುತ್ತದೆ. ಹಾಗೆಯೇ ಮಾರ್ಗದರ್ಶನ ಇರುತ್ತದೆ. Number twenty one, hundred percent ಪ್ರಾಯೋಗಿಕ ತರಬೇತಿ, ಪ್ರಾಕ್ಟಿಕಲ್ ಟ್ರೈನಿಂಗ್ ಇರುತ್ತದೆ. ನಂಬರ್ ಟ್ವೆಂಟಿ ಟೂ, ನಮ್ಮ ಬಳಿ ಎಂಟರ್ಪ್ರೀನಿಯರ್ ಆಗಿಯೂ ಮಾಡಬಹುದು. ನೋಡಿದ್ದೀರಾ B N Y S doctor course ಮಾಡುವುದರಿಂದ ಎಷ್ಟು ಲಾಭಗಳಿವೆ ಅಂತ? ಹೇಗಿರುವಾಗ ಇನ್ನೇಕೆ ತಡ? ತಕ್ಷಣ ವಾಟ್ಸಪ್ ಸಂದೇಶ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ ಕೆಲವು ಲಿಂಕ್ಸ್ ಇದ್ದಾವೆ, ಅವುಗಳನ್ನು ನೋಡುವುದನ್ನು ಮರೆಯಬೇಡಿ. ಈ B N Y S course ಬಗ್ಗೆ ವಿಡಿಯೋಗಳನ್ನು ಮಾಡುತ್ತೇನೆ. ಅವರೆಲ್ಲಿಗೆ stay tuned with Doctor Gnanananda International and Legal Consultant. Wish you all the best.
Glitter in the ice, head to toe in tie-dye. Wonder where this fairy came from. She's from heaven. Heart size of the Amazon, hand steady, hair long. Holding fire in her hands, she starts to dance. Oh, mystical, magical, beautiful queen of the night. Ooh, Shiva by her side. I know that's right. Ah, look out, make way, tear it up. Don't play, cut it off, grow back, throw it back. Oh, in the stands, tell me who can send it like that. Ooh, who's gonna stop me from giving my all? No way. Pull on my heartstrings and answer the call. Okay. Sun rise up, then she taking it down. Electrified aura, I'm gonna keep on around. Fontana, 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 Fontana.
One time love.